ತೊಕ್ಕೋಟು ಬಸ್ ಸ್ಟ್ಯಾಂಡ್ದ ಕೈತಲ್ ನಿರ್ಮಾಣ ಪುನಃ ಟ್ಯಾಕ್ಸಿ ಮ್ಯಾಕ್ಸಿಕ್ಯಾಬ್ ನಿಲ್ದಾಣದ ಮೇಲ್ಛಾವಣಿಗೆ ಕರ್ನಾಟಕ ವಿಧಾನಸಭಾಧ್ಯಕ್ಷರು ಶ್ರೀ ಯು.ಟಿ. ಖಾದರ್ ಗುದ್ದಲಿ ಪೂಜೆ ನಡಪಾಯರು.
ತೊಕ್ಕೊಟ್ಟು ಬಸ್ ತಂಗುದಾನ ಕೈತಳ್ಳ ನಿರ್ಮಾಣ ಆಯಿರೋ ಪುನಃ ಟ್ಯಾಕ್ಸಿ ಮ್ಯಾಕ್ಸಿಕ್ಯಾಬ್ ನಿಲ್ದಾಣದ ಮೇಲ್ಛಾವಣಿದ ಗುದ್ದಲಿ ಪೂಜೆ ಶನಿವಾರ ಕಾಣ ನಡೆತನು. ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರು ಯು.ಟಿ. ಖಾದರ್ ಗುದ್ದಲಿ ಪೂಜೆ ನಡಪಾತ್ ಕೊರಿಯರು. ಜನಸೇವೆ ಮೂಲಕ ಸ್ವಾಭಿಮಾನಿ ಬದುಕನ್ನು ಕಟ್ಟೊಂದು ಕ್ಷೇತ್ರದ ಅಭಿವೃದ್ಧಿಡು ಕೊಡುಗೆ ಉಂಡು. ಸಮಾಜ ಅಭಿವೃದ್ಧಿಗೆ ಸಹಕಾರ ಕೊರ್ಪಿನ ಜವಾಬ್ದಾರಿ ಜನಪ್ರತಿನಿಧಿನ ಮಿತ್ತುಂಡು. ದುಂಬು ಪಾತರ ಕೊರ್ಲಕ ನಿಲ್ದಾಣ ನಿರ್ಮಾಣ ಆಯರಿತದು ದುಂಬಗ್ಲ ಸಾಕಾರ ಉಂಡು. ಮೂಲು ನಿರ್ಮಾಣ ಆಪಿನ ನಿಲ್ದಾಣ ಮಾದರಿಯಾಯರು ಉಂಡು ಪಂಡದು ಯು.ಟಿ. ಖಾದರ್ ತೆರಿಪಾಯರು.
ಮತ್ತು ಮಾಜಿ ಅಧ್ಯಕ್ಷರಾದ ಬಾಸಿ ಡಿಸೋಜ ಅವರೇ, ಮಾಜಿ ಸದಸ್ಯರಾದಂಥ ಭಗವಾನ್ ದಾಸ್ ಅವರೇ, ದಿನೇಶ್ ಕುಂಪಲರವರೇ, ಇಂದೆಲ್ಲ ನಮ್ಮ ಈ ಇರುವಂಥ ಆ ಒಂದು ಸಂಘದ ಪದಾಧಿಕಾರಿ ವರ್ಗದವರು, ಇನ್ನಿತರ ಸಮಿತಿಯ ಸರ್ವ ಸದಸ್ಯರುಗಳು, ನಾನು ಪ್ರಪ್ರಥಮವಾಗಿ ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ ಸಂಘಟನೆಗೆ ಕೊಟ್ಟಿರುವ ಅಧ್ಯಕ್ಷರು, ಸರ್ವ ಸದಸ್ಯರನ್ನು, ಇಲ್ಲಿ ಕೆಲಸ ಪ್ರತಿಯೊಬ್ಬರು ಕೂಡ ಇಡೀ ನಮ್ಮ ಜನರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯವನ್ನು ಸಲ್ಲಿಸ್ತೇನೆ. ಇವತ್ತು ತಮ್ಮದೇ ಆದ ಶ್ರಮ ವಹಿಸಿಕೊಂಡು ಸ್ವಾಭಿಮಾನದ ಬದುಕು ಕಟ್ಟಿಕೊಂಡು ಬಹುಶಃ ಜನರಿಗೆ ತಮ್ಮ ಸರ್ವಿಸ್ ಮುಖಾಂತರ, ತಮ್ಮಲ್ಲಿರುವ ದುಡಿಮೆ ಮುಖಾಂತರ ಒಂದು ಸೇವೆಯನ್ನು ಮಾಡಿಕೊಂಡು ಈ ಪ್ರದೇಶದ ಅಭಿವೃದ್ಧಿಗೆ ಕಾಣದ ಕೈಗಳಿಗಾಗಿ ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಸದಸ್ಯರು ಕೂಡ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಇವತ್ತು ಬಯಸುತ್ತೇನೆ. ಸಮಾಜದ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲ ವರ್ಗ ಮತ್ತು ಎಲ್ಲ ಜನ ಯಾರೆಲ್ಲ ಯಾವ ಯಾವ ಹಂತದಲ್ಲಿ ದುಡಿತಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಸಹಕಾರ ಕೊಡುವ ಜವಾಬ್ದಾರಿ ಅದು ನಮ್ಮ ಜನಪ್ರತಿನಿಧಿಯಾಗಿ ಜವಾಬ್ದಾರಿ. ಅಂಥ ರೀತಿಯಲ್ಲಿ ಆ ಒಂದು ವರ್ಗದಲ್ಲಿ ಬಹುಶಃ ಇವತ್ತು ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ನ ಅವನು ಮಾಲಕರು ಮತ್ತು ಚಾಲಕರು ಸೇರಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕನ್ನು ತಮ್ಮ ಕೊಡುಗೆ ಸಮಾಜಕ್ಕೆ ನೆನಪಿಸಿಕೊಂಡು ವಿಚಾರ ಇವತ್ತು ಆಗ್ತದೆ. ನೀವು ಕೊಟ್ಟಂಥ ಬೇಡಿಕೆ ನಿಮ್ಮ ಶ್ರಮಕ್ಕೆ ಅನುಗುಣವಾಗಿ ಪರಿಗಣಿಸುವ ಜವಾಬ್ದಾರಿ ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿ ಕೂಡ. ಈ ಹಿಂದೆ ಈ ಬಗ್ಗೆ ನಿಮಗೆ ಕೇಳಿಕೊಂಡಂಥ ಸಂದರ್ಭದಲ್ಲಿ ಅವತ್ತು ಮಾತು ಕೊಟ್ಟಿದ್ದೆ. ಬಹುಶಃ ನಾನು ಸಮಯ ಸಿಕ್ಕಿದ ಸಂದರ್ಭದಲ್ಲಿ ಖಂಡಿತವಾಗಿ ಅತ್ಯುತ್ತಮವಾದ ಆ ಒಂದು ನಿಲ್ದಾಣ ನಾವು ಇವತ್ತು ಮಾಡಿಕೊಡ್ತೇವೆ. ಯಾಕಂತೇಳಿ ಮಳೆಗಾಲದಲ್ಲಿ ಬಿಸಿಲಿನಲ್ಲಿ ತಾವು ದುಡಿಯುವಂಥ ಸಂದರ್ಭದಲ್ಲಿ ತಮ್ಮ ಆರೋಗ್ಯ ಕೂಡ ನಮಗೆಲ್ಲರೂ ಕೂಡ ಅತಿ ಮುಖ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ಇವತ್ತು ನಾವು ನೋಡಿದರೆ ದುಡಿದು ದುಡಿದು ಬಹುಶಃ ಆರೋಗ್ಯಕ್ಕೆ ಹೆದೆಕಟ್ಟುವಂಥ ಸಂದರ್ಭ ಬಂದಾಗ ಬಹುಶಃ ಮತ್ತೆ ಅದು ಎಲ್ಲ ಇವತ್ತು ದುಷ್ಪರಿಣಾಮ ಇವತ್ತು ಸಮಾಜ ಬೀರುವಂಥ ಅವಕಾಶ ಇದೆ.
ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನೀವು ಕೂಡ ನೆಮ್ಮದಿ ಮತ್ತು ಸಮಾಧಾನದಿಂದ ತಮ್ಮ ಕೆಲಸ ಇವತ್ತು ನಿರ್ವಹಿಸಬೇಕು. ಬಿಸಿಲಿನ ಮತ್ತು ಮಳೆಯಲ್ಲಿ ಕೂಡ ತಾವು ಇವತ್ತು ಸುರಕ್ಷಿತವಾಗಿ ತಮ್ಮ ಕೆಲಸ ನಿರ್ವಹಿಸಬೇಕು ಉದ್ದೇಶದಿಂದ ಈ ತಂಗುದಾಣವನ್ನು ನಾವು ಬಹುಶಃ ನಿಮಗೆ ಇರಲಿ, ಟ್ಯಾಕ್ಸಿ ಅವರಿಗಿರಲಿ, ಅವರ ನಮ್ಮ ರಿಕ್ಷಾ ಚಾಲಕರಿಗಿರಲಿ, ಯಾರ್ಯಾರು ಕೇಳಿದ ಇವರಿಗೆಲ್ಲರಿಗೂ ಕೂಡ ಕೊಡುವಂಥ ನಮ್ಮ ಇವತ್ತು ಉದ್ದೇಶ. ಹಾಗೆ ಇವತ್ತು ನಾವು ಶಂಕುಸ್ಥಾಪನೆ ಇವತ್ತು ಮಾಡ್ತಾ ಇದ್ದೇವೆ. ಬಹುಶಃ ದಿನೇಶ್ ಕುಂಪಲ ಇದರ ಹಿಂದೆ ಬಹಳಷ್ಟು ಶ್ರಮದಿಂದ ಇದರ ಬೆನ್ನ ಹಿಂದೆ ಬಿದ್ದು ಬಹುಶಃ ಇವತ್ತು ಒಂದಲ್ಲ ಒಂದು ಬರೇ ಒಂದು ನಿಲ್ದಾಣ ಮಾತ್ರ ಅಲ್ಲ, ಯಾವ್ಯಾವ ನಿಮ್ಮ ಸಮಸ್ಯೆ ಇದೆ ಅದು ಸರ್ಕಾರದ ಮುಂದೆ, ಅಧಿಕಾರಿಗಳ ಮುಂದೆ ಅದನ್ನು ಮುಂದೆ ಇಟ್ಟುಕೊಂಡು ಅದಕ್ಕೆ ಬೇಕಾಗುವಂಥ ಒಂದು ಸಹಕಾರ ಕೊಡುವಂಥ ವಿಶೇಷ ನಿಮ್ಮೆಲ್ಲರ ಪರವಾಗಿ ಅವರು ಅವರ ಶ್ರಮವನ್ನು ವಹಿಸಿಕೊಳ್ತಾ ಇರ್ತಾರೆ. ಅದು ಅವರು ಕೂಡ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಈ ಕೆಲಸಗಳು ಅತ್ಯಂತ ಶೀಘ್ರದಲ್ಲೇ ಆಗುವಂಥ ಅವಕಾಶ ಆಗಲಿ, ಒಂದು ಉತ್ತಮವಾದ ಮತ್ತು ಮಾದರಿಯಾದ ಒಂದು ಸುಸಜ್ಜಿತವಾದ ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಸರ್ವರು ಕೂಡ ಒಂದು ನೋಡುವಂಥ, ಬೇರೆ ಊರಿನವರು ಕೂಡ ಬಂದು ನಮಗೆ ಕೂಡ ಈ ರೀತಿಯ ಸ್ಟ್ಯಾಂಡ್ ಮಾಡಬೇಕೆಂಬ ನೋಡುವಂಥ ಸ್ಟ್ಯಾಂಡ್ ನಿರ್ಮಾಣ ಮಾಡುವುದಂತ ನಿಮಗೆಲ್ಲ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಈಗಾಗಲೇ ಹಲವಾರು ಅನುದಾನ ಬಿಡುಗಡೆಯಾಗಿದೆ. ತೊಕ್ಕೊಟ್ಟಿನ ನೇರವಾಗಿ ಬಹುಶಃ ಇವತ್ತು ಏನು ಕೆಲಸದ ಬಾಕಿ ಇದೆಯಾ, ಸುಮಾರು 30 ಕೋಟಿ ರೂಪಾಯಿಯಲ್ಲಿ ಆ ಮಾದರಿಯಾದ ಅತ್ಯುತ್ತಮವಾದ ರಸ್ತೆ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗ್ತದೆ. ಎಲ್ಲ ಜಂಕ್ಷನ್ ಕೂಡ 6 ಲೈನ್ ಆಗ್ತದೆ, 6 ಲೇನ್ ಆಗುವಂಥದ್ದು ಬರ್ತದೆ. ಇಲ್ಲಿ ದೊಡ್ಡ ಅಗಲೀಕರಣಗೊಳಿಸಿ ದೊಡ್ಡ ಮಟ್ಟದ ಸರ್ಕಲ್ ಎಲ್ಲ ಬರುವಂಥ ವಿಚಾರ ಇವತ್ತು ಹಾಗೆ ಇಡೀ ಚಿತ್ರಣ ಇವತ್ತು ಬದಲಾಗ್ತದೆ. ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಒಳಪೇಟೆ ರಸ್ತೆ, ಇನ್ನೊಂದು ರಸ್ತೆ ಇದೆಲ್ಲ ಕೂಡ ಅಗಲೀಕರಣಗೊಳಿಸಿ ಇದನ್ನು ಕೂಡ ಭವಿಷ್ಯ ದಿನಗಳಲ್ಲಿ ಇನ್ನು 30 ವರ್ಷ ಆದರೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾಗಿ ಹೇಗೆ ಇರಬೇಕಂತ ಆಲೋಚನೆ ಮಾಡಿಕೊಂಡು ಕೆಲವು ತೀರ್ಮಾನ ನಾವು ತಗೊಂಡಿದ್ದೇವೆ. ಅದಕ್ಕೆ ನಾನು ನಿಮಗೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಬಹುಶಃ ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಿ, ನೀವೆಲ್ಲ ಅತ್ಯಂತ ಸ್ವಾಭಿಮಾನದ ಸಂಪನ್ನ ಮೂಲಕ ನಿಮ್ಮ ಮಕ್ಕಳು ಅತ್ಯುತ್ತಮವಾದ ಶಿಕ್ಷಣ ಪಡೆದುಕೊಂಡು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗಲಿ ಅಂತ ನಾನು ಶುಭಾಶಯ ಸಲ್ಲಿಸುವಂಥದ್ದು. ಅದೇ ರೀತಿ ನಮ್ಮ ಕೋಆಪರೇಟಿವ್ ಅನ್ನು ತಾವೇನು ಇವತ್ತು ಪ್ರಾರಂಭ ಪ್ಲಾನ್ ಮಾಡಿದ್ರೆ ಅತ್ಯುತ್ತಮವಾದ ತಮ್ಮ ಒಂದು ಯೋಜನೆ. ಇದರಲ್ಲಿ ಈಗಾಗಲೇ ಪಲಿಗೆದವರು ಇಬ್ಬರು ಕೂಡ ಇದ್ದಾರೆ, ಕೋಆಪರೇಟಿವ್ ಸೆಕ್ಟರ್ ಟೆನ್ಷನ್ ಇಲ್ಲ, ದಿನೇಶ್ ಇದ್ದಾರೆ, ಸತೀಶ್ ಕೂಡ ಇದ್ದಾರೆ. ಅದಕ್ಕೆ ಇದು ಅತ್ಯಂತ ಇದೊಂದು ಕೂಡ ಆಗಬೇಕಾದಂಥ ವಿಚಾರನ ಹೇಳಿಕೊಳ್ತಾ ನಿಮಗೆಲ್ಲ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಸಹಕಾರ ಕೇಳಿಕೊಂಡು.
ಮೂಡಾಧ್ಯಕ್ಷರು ಸದಾಶಿವ ಉಳ್ಳಾಲ್ ಪಾತೆರೊಂದು ಕ್ಷೇತ್ರದ ಜನಕ್ಲೆನ ಬೇಡಿಕೆಯನ್ನು ಈಡೇರಿಸಾವನೆಟ್ ಶಾಸಕರು ರಾಜ್ಯಡೆ ಸುರುತ ಜಾಗೆಡು ಉಲ್ಲೇರ್ ಪಂಡ ತೆರಿಪಾಯರು.
ನಾವು ಕೇಳಿದ ಪ್ರತಿಯೊಂದು ನಿಮ್ಮ ಪ್ರತಿಯೊಂದು ಸಮಸ್ಯೆಗಳು ಕೂಡ ನಮ್ಮ ಶಾಸಕರಾದಂಥ ವಿಧಾನಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು.ಟಿ. ಖಾದರ್ ಸಾಹೇಬರು ಸ್ಪಂದಿಸಿ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ನಿಮಗೆ ಮಾತ್ರ ಅಲ್ಲ, ಇಡೀ ಕ್ಷೇತ್ರದ ಜನತೆಯ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ರಾಜ್ಯದಲ್ಲೇ ಪ್ರಥಮ ಸ್ಥಾನದಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರು ಯಾವತ್ತೊಂದು ಕೆಲಸ ಕಾಮಗಾರಿ ಮಾಡ್ತೇನೆ ಅಂತ ಹೇಳಿದರೆ ಖಂಡಿತವಾಗಿ ಅದಕ್ಕೆ ಬೇಕಾದಂಥ ಮೊತ್ತವನ್ನು ಮಾಡಿಕೊಂಡು ಬೇಕಾದ ವ್ಯವಸ್ಥಿತ ರೀತಿಯಲ್ಲಿ ಕೆಲಸವನ್ನು ಮಾಡಿಕೊಂಡು ಬರ್ತಾರೆ. ಅದರಿಂದ ನಮ್ಮ ಭಾಗದ ಎಲ್ಲ ಕೆಲಸಗಳು ಕೂಡ ಆದಷ್ಟು ಶೀಘ್ರದಲ್ಲಿ ಆಗಲಿ.
ಈ ಕಾಮಗಾರಿಗಳನ್ನು ಮಾಡಲಿಕ್ಕೆ ಮತ್ತು ಜನರ ಸೇವೆ ಮಾಡಲಿಕ್ಕೆ ಭಗವಂತನವರಿಗೆ ದೀರ್ಘಾಯುಷ್ಯ ಕೊಡಲಿ ಅಂತ ಕೇಳಿಕೊಂಡು, ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಅನೇಕ ಉತ್ತಮ ಕೆಲಸಗಳನ್ನು ಮಾಡುವಂತೆ ಆಗಲಿ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಶುಭ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಕಾಂಗ್ರೆಸ್ ಜಿಲ್ಲಾ ಸಮಿತಿ ಸದಸ್ಯರು ಸುರೇಶ್ ಭಟ್ನಗರ, ಟ್ಯಾಕ್ಸಿ ಮ್ಯಾಕ್ಸಿಕ್ಯಾಬ್ ಚಾಲಕ ಮಾಲಕರ ಸಂಘದ ತೊಕ್ಕೊಟ್ಟು ಅಧ್ಯಕ್ಷರು ಪ್ರಶಾಂತ್ ಆಳ್ವ, ಉಪಾಧ್ಯಕ್ಷರು ಅಬ್ದುಲ್ ಸಲೀಂ, ಪ್ರಧಾನ ಕಾರ್ಯದರ್ಶಿ ಪುಷ್ಪರಾಜ್, ಗೌರವ ಸಲಹೆಗಾರರು ದೇವೇಶ್ ಸರಳಾಯ, ಸಂಘಟನಾ ಕಾರ್ಯದರ್ಶಿ ಮುಜಾಹಿದ್, ಕೋಶಾಧಿಕಾರಿ ನವೀನ್, ನಗರಸಭಾ ಸದಸ್ಯರು ಬಾಜಿಲ್ ಡಿಸೋಜಾ, ಮಾಜಿ ಸದಸ್ಯರು ಭಗವಾನ್ ದಾಸ್ ಇಂಚಿತಿ ಪ್ರಮುಖರು ಪಾಲ್ಪಡೆದಿದ್ದರು. ಟ್ಯಾಕ್ಸಿ ಮ್ಯಾಕ್ಸಿಕ್ಯಾಬ್ ಚಾಲಕ ಮಾಲಕರ ಸಂಘದ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು ದಿನೇಶ್ ಕುಂಪಲ ಸಭೆ ಸುಧಾರಿಕೆ ಮಲ್ತೇರು.
ನಮ್ಮ ಜನಪ್ರಿಯ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂತಹ ಶ್ರೀಯುತ ಯು.ಟಿ. ಖಾದರ್ ಅವರಲ್ಲಿ ನಮಗೊಂದು ಮೇಲ್ಛಾವಣಿ ಬೇಕೆಂದು ನಾವು ಮನವಿಯನ್ನು ಮಾಡಿದ್ದೆವು. ಆ ಮನವಿಯನ್ನು ಪುರಸ್ಕರಿಸಿ
ಉದ್ಯಮಿಯೊರಿ ಖಾದರನ ಉಪಯೋಗ ಬೋಡಾದ ಲ್ಯಾಪ್ಟಾಪ್ನು ಇನಾಮಾದ ಕೊರ್ದಿತ್ತೇರು. ಆಂಡ ತಂಕ್ ಅಗತ್ಯ ಇಜ್ಜಾಂದಿರದಾತ್ರ ಏಪಲ ಫೋನ್ ಮಲ್ತದ ಬಡ ವಿದ್ಯಾರ್ಥಿ ಶಿಕ್ಷಣಗ್ ಲ್ಯಾಪ್ಟಾಪ್ ಬೇಡಿಕೆ ದಿಯೊಂದಿತ್ತಿನೇನು ನೆಂಪು ಮಲ್ತೊಂಡಿನ ಖಾದರ್ ವಿದ್ಯಾರ್ಥಿ ಲೆಪ್ಡಾದ ತಂಕ್ ತಿಕ್ಕಿನ ಲ್ಯಾಪ್ಟಾಪ್ನು ಕೊರಿಯರು.
ಮೊಹಮ್ಮದ್ ಬಲಿಯೂರ್ ಅಂತೇಳಿ ಅವರು ಮುಡಿಪು ಮತ್ತು ಬಲಿಯೂರು ಕಾಂಪ್ಲೆಕ್ಸ್ ಮತ್ತು ಪಾರ್ಲರ್ ಇರೋದು ವಿಟ್ಲದಲ್ಲಿ ಬಿಲ್ಡಿಂಗ್ ಮತ್ತು ಕಾಲೇಜ್ ಎಲ್ಲ ಇವತ್ತಿದೆ. ಬಹುಶಃ ನನಗೊಂದು ಪ್ರೀತಿಪೂರ್ವಕವಾಗಿ ಅವರು ಅತ್ಯುತ್ತಮವಾದ ಇದ್ದಂತಲ್ಲಿ ಬೆಸ್ಟ್ ಎಲ್ಲ ಅದನ್ನು ಸೇರಿಸಿ ಒಂದು ನನಗೆ ನನ್ನ ಉಪಯೋಗ ಲ್ಯಾಪ್ಟಾಪ್ ಕೊಟ್ಟಿದ್ದರು. ನನ್ನ ಆಲ್ರೆಡಿ ಈಗಾಗಲೇ ಇದೆ. ನನ್ನ ಬೆಂಗಳೂರಿನ ಕಚೇರಿ ಬೇಕಾದಷ್ಟು ಇದೆ. ಅದನ್ನು ನಿಮ್ಮ ಕೊಟ್ಟದಕ್ಕೆ ಧನ್ಯವಾದಗಳು. ಅದು ನನ್ನ ಕ್ಷೇತ್ರನಾಗ ಯಾವಾಗಲೂ ಫೋನ್ ಬರ್ತಾ ಇದೆ ಒಂದು 8 ತಿಂಗಳಿಂದ, ಮಗನಿಗೆ ಲ್ಯಾಪ್ಟಾಪ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ ಅಂತೇಳಿ. ಅವರಿಗೆ ನೀವು ಅದನ್ನು ಕೊಡಿ, ಅದು ನನಗೆ ಕೊಟ್ಟಾಗೆ ಅಂತ ಹೇಳಿದೆ. ಅದಕ್ಕೆ ಅವ್ರಿಗೂ ಸಂತೋಷದಿಂದ ಒಪ್ಪಿದರು. ಅವ್ರಿಗೂ ದೊಡ್ಡ ಆದ ಕಾರಣ ಬಹುಶಃ ಇವತ್ತು ಅವರು ಕರೆಸಿ ಕೊಡ್ತಾರೆ.
ഇപ്പം പരാതി പറഞ്ഞത് പഞ്ചായത്തിലെ പ്രശ്നങ്ങളല്ല, അത് സത്യത്തിൽ.